Hi, welcome back to my YouTube channel Akshata's Beauty Vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನನ್ನ ನೆಕ್ಸ್ಟ್ ಹೊಸ ವಿಡಿಯೋ ನಿಮಗೆ ಫಸ್ಟ್ ತಲುಪುತ್ತೆ. ಇವತ್ತಿನ ವ್ಲಾಗ್ ಬಂದು ಸಿಂಪಲ್ಲಾಗಿ ಸಜ್ಜಕದ ಹೋಳಿಗೆ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ, ನೋಡ್ಕೊಂಡು ಬರೋಣ. ಇವಾಗ ಫಸ್ಟು ನಾನು ಸಜ್ಜಕ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ನೀರನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಒಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಗ್ಲಾಸ್ ನೀರನ್ನ ಹಾಕ್ಕೊಂಡ್ರೆ ಒಂದು ಗ್ಲಾಸ್ ಗೋಧಿ ಹಿಟ್ಟನ್ನು ಕೂಡ ನಾದ್ಕೋಬೇಕು. ಸೊ ನಾನು ಗೋಧಿ ಹಿಟ್ಟನ್ನ ನಾದ್ಕೊಂಡೆ. ಇವಾಗ ನೀವು ಮೈದಾ ಹಿಟ್ಟು ಕೂಡ ನಾದ್ಕೋಬೋದು. ನಾದ್ಕೊಂಡು ಅದಕ್ಕೊಂದು ಸ್ವಲ್ಪ ಆಯಿಲ್ ಹಚ್ಚಿ ಒಂದು 20 ನಿಮಿಷ ಬಿಟ್ಬಿಡಿ. ಅದನ್ನು ಒಂದು ಕಡೆ ತೆಗೆದಿಟ್ಬಿಡೋದನ್ನು. ಇವಾಗ ನಾವು ಸಜ್ಜಕ ಮಾಡ್ಕೊಳ್ಳೋಣ. ಆ ಕಡೆ ನೀರು ಕಾಯಕ್ಕೆ ಇಟ್ಟಿದ್ವಲ್ಲ, ಸೊ ನೀರು ಕಾದಾವು. ಅದಕ್ಕೆ ಇವಾಗ ಬೆಲ್ಲ ಹಾಕ್ಕೊಳ್ಳೋಣ ಸ್ವಲ್ಪ. ಸೊ ಒಂದು ನಿಮ್ಗೆ ಎಷ್ಟು ಬೇಕು ನೋಡಿ, ಸಿಹಿ ಜಾಸ್ತಿ ತಿನ್ನೋರು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋಬೇಕು. ಸಿಹಿ ಜಾಸ್ತಿ ತಿನ್ನದೇ ಇರೋರು ಬೆಲ್ಲ ಕಡಿಮೆ ಮಾಡ್ಕೊಳ್ಳಿ. ಸೊ ಬೆಲ್ಲ ಹಾಕ್ಕೊಂಡ್ವಿ ಇವಾಗ. ಸೊ ಈ ಬೆಲ್ಲ ಪೂರ ಕರಗುವರೆಗೂ ಏನು ಮಾಡೋಣ, ಸ್ಪೂನಿಂದ ತಿರುಗಿಸ್ಕೋಬೇಕು. ಅಂದರೆ ಸ್ಪೂನಿಂದ ತಿರುಗಿಸೋದ್ರಿಂದ ಬೆಲ್ಲ ಬೇಗ ಕರಗುತ್ತೆ. ಇಲ್ಲಾಂದರೆ ನೀವು ಈ ಥರ ಹಾಕೋದ್ರಿಂದ, ಈ ಥರ ಹಾಕೋಕ್ಕಿಂತ ಸ್ವಲ್ಪ ಜಜ್ಜಿ ಒಂದು ಅರ್ಬಿ ಒಳಗೆ ಜಜ್ಜಿ ಹಾಕಿದ್ರೆ ಬೇಗ ಆಗುತ್ತೆ. ಸೊ ನಾನಿವಾಗ ಅದನ್ನು ಸೋಸ್ಕೋತಿದ್ದೀನಿ. ಬೆಲ್ಲ ಮತ್ತು ನೀರು ಇರುತ್ತಲ್ಲ, ಆ ಬೆಲ್ಲದೊಳಗೆ ಯಾವ್ದಾದ್ರು ನಾವು ತಂದಾಗಿ ಈಗ ಎಕ್ಸಾಂಪಲ್ ನಮ್ಮ ಇರಿಬಿ ಜಾಸ್ತಿ ಇರಿಬಿ ಅದು ಇರುತ್ತಲ್ಲ, ಅದೆಲ್ಲ ಹೊಲಸು ಹೋಗಲಿ ಅಂತಂದು ಸಾಣಿಸ್ಕೊಂಡೆ. ಅದಕ್ಕೆ ಇವಾಗ ಒಂದು ಕಪ್ ಆಗುವಷ್ಟು ರವೆ ತೊಗೊಂಡಿದ್ದೀನಿ. ಅದನ್ನೇ ಹೇಳಿದ್ನಲ್ಲ, ಒಂದು ಗ್ಲಾಸ್ ನೀರನ್ನ ತೊಗೊಂಡ್ರೆ ಒಂದು ಕಪ್ ಆಗುವಷ್ಟು ರವೆ ತೊಗೋಬೇಕು. ತೊಗೊಂಡು ಅದನ್ನು ಕರೆಕ್ಟಾಗಿ ತಿರುಗಿಸ್ಕೋಬೇಕು. ಇದು ಒಂದು ತಪ್ಪನ್ನ ಮಾಡಬೇಡಿ. ಏನಂತ ಅಂದ್ರೆ ಈ ರವೆ ಹಾಕಿರ್ತೀವಲ್ಲ, ಅದನ್ನು ಬಿಟ್ಟು ಬಿಡಬಾರ್ದು. ತಿರುಗಿಸ್ಕೊತಾ ಇದ್ರೆ ಕರೆಕ್ಟಾಗಿ ಎಲ್ಲ ಕಡೆನೂ ಬರುತ್ತೆ, ಇಲ್ಲಾಂದ್ರೆ ಒಂದೇ ಕಡೆ ಗಂಟಾಗಿ ಕುಂತ್ಕೊಂಡ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ನಾನು ಏಲಕ್ಕಿನ ಹಾಕೋತಿದ್ದೀನಿ ಜಜ್ಜಿ. ಸೊ ಇಷ್ಟು ಗಟ್ಟಿಯಾಗಿ ಬರಬೇಕು. ನೀವು ಎಷ್ಟು ತಿರುಗಿಸ್ಕೊತೀರ ಅಷ್ಟು ಗಟ್ಟಿಯಾಗಿ ಬರುತ್ತದು. ಸೊ ಒಂದು ಹದಕ್ಕೆ ಬರೋ ಥರ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಇಷ್ಟಿದ್ರೆ ಸಾಕು. ಈ ಥರ ಕುದಿ ಬರಬೇಕು. ಕುದಿ ಬಂದಮೇಲೆ ಸೊ ನೋಡಿ, ಒಂದು 5 ನಿಮಿಷ ಪ್ಲೇಟ್ನ ಮುಚ್ಚಿ ವಾಪಸ್ ತೆಗೆದ್ರೆ ಈ ಥರ ಆಗುತ್ತೆ ಗಟ್ಟಿಯಾಗಿ. ಸೊ ಇದನ್ನು ಇವಾಗ ಏನು ಮಾಡೋಣ, ಗ್ಯಾಸ್ನ ಆಫ್ ಮಾಡಿಕೊಂಡು ಇದನ್ನು ಆರಕ್ಕೆ ಬಿಡೋಣ. ಒಂದು ಸ್ವಲ್ಪ ಆರಬೇಕಿದು, ತಣ್ಣಗಾಗಬೇಕು. ಸೊ ಇದು ಆರಿದ ಮೇಲೆ ಯಾವ ಥರ ಆಗುತ್ತೆ ಅಂತಂದರೆ ಇನ್ನೂ ಗಟ್ಟಿ ಆಗುತ್ತೆ. ಸೊ ಆರಕ್ಕೆ ಬಿಡೋಣ ಇವಾಗ ಒಂದು 5 ನಿಮಿಷ. ಸೊ ಫೈನಲಿ ಆರ್ತು. ಇವಾಗ ನಾನು ಹೋಳಿಗೆ ಹಂಚನ್ನ ಇಟ್ಕೊತಿದ್ದೀನಿ. ಹಾಗೆ ಹಿಟ್ಟನ್ನ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಟ್ಟಿದ್ವಲ್ಲ, ಸ್ವಲ್ಪ ಅದು ಈ ಥರ ಅಳಕಾಗ್ಬಿಡುತ್ತೆ, ಗಟ್ಟಿಯಾಗಿರೋದು ಅಳಕಾಗತ್ತೆ. ಸಜ್ಜಕ ಯಾವಾಗ್ಲೂ ಆರಿರ್ತಲ್ಲ, ಸೊ ಈ ಥರ ಉಂಡೆ ಕಟ್ಕೋಬೇಕು. ಅದಕ್ಕೆ ಸಜ್ಜಕ ಆರಿದ ಮೇಲೆ ಈ ಥರ ಉಂಡೆ ಕಟ್ಕೋಬೇಕು. ಸ್ವಲ್ಪ ಸಜ್ಜಕ ಹೊತ್ತಿದ್ರಿಂದ ಸ್ವಲ್ಪ ಬ್ರೌನ್ ಬ್ರೌನ್ ಬಂದೈತಿ, ಬಟ್ ಅದೇನು ಪ್ರಾಬ್ಲಮ್ ಇಲ್ಲ, ತಿನ್ನೋಕೆ ಟೇಸ್ಟೇ, ಅದಕ್ಕೇನಿಲ್ಲ. ಈ ಥರ ಉಂಡೆ ಕಟ್ಕೊಂಡು ಸೊ ಒಂದು ಪೇಪರ್ ಹಾಳಿನ ತೊಗೊಳ್ಳೋಣ.
ಇದು ನಾವು ಸಕ್ಕರೆ ಅದನ್ನೆಲ್ಲ ತರಬೇಕಾದ್ರೆ ಕಟ್ಟಿ ಕೊಟ್ಟಿರ್ತಾರಲ್ಲ ನಮ್ಗೆ, ಆ ಹಾಳಿ ತೊಗೊಂಡು ಚೆನ್ನಾಗಿ ಅದನ್ನು ಕಟ್ ಮಾಡ್ಕೋಬೇಕು. ಚೌಕ ಕಟ್ ಮಾಡಿ ಅದಕ್ಕೆ ಆ ಎಣ್ಣೆಗೆ ಆಯಿಲ್ನ ಹಚ್ಚಬೇಕು. ಆಯಿಲ್ನ ಹಚ್ಚಿ ಈ ಥರ ಹಿಟ್ಟನ್ನ ತೊಗೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು, ಸೊ ಹಾಳಿಗೆ ಯಾವಾಗಲೂ ಆಯಿಲ್ನ ಹಚ್ಚಿನೇ ಈ ಥರ ಹಿಟ್ಟಿಡಿ, ಇಲ್ಲ ಅಂದರೆ ಹತ್ಕೊಂಡ್ಬಿಡುತ್ತೆ. ಇದಕ್ಕೆ ಏನು ಮಾಡೋಣ, ಇವಾಗ ಈ ಥರ ಅಗಲ ಮಾಡಿಕೊಂಡು ಕೈಲೇ ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡೆ ನಾನು. ಸೊ ಎಣ್ಣೆ ಮೇನ್ ಇದಕ್ಕೆ ಸ್ವಲ್ಪ ಈ ಎಣ್ಣೆ ಹಚ್ಕೊಂಡು ಇವಾಗ ಉಂಡೆ ಕಟ್ಕೊಂಡಿದ್ವಲ್ಲ, ಈ ಉಂಡಿನ ಇದ್ರೊಳಗೆ ಇಡೋಣ. ಇಟ್ಟು ನಾವು ಹೋಳ್ಗೆ ಯಾವ ಥರ ತುಂಬ್ತೀವಿ, ಹೋಳ್ಗೆ ತುಂಬ್ತೀವಲ್ಲ ಹೆಂಗಿದ್ರು ಅದೇ ಥರ ತುಂಬೋದು, ಅದರಲ್ಲಿ ಏನು ಚೇಂಜ್ ಇಲ್ಲ. ಬಟ್ ಹೋಳ್ಗೆನ ಲಟ್ಟಿಸ್ತೀವಿ ಸ್ವಲ್ಪ, ಇದನ್ನೇನು ಲಟ್ಟಿಸೋ ಅವಶ್ಯಕತೆ ಇಲ್ಲ. ಹೋಳ್ಗೆ ಸ್ವಲ್ಪ ಟೈಮ್ ಹಿಡಿಯುತ್ತಾ, ಇದು ಟೈಮ್ ಹಿಡಿಯಲ್ಲ, ಕ್ವಿಕ್ಕಾಗಿ ಆಗುತ್ತಾ ಅನ್ನೋದಷ್ಟೇ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಈ ಥರ ಒಂದೊಂದೇ ಒಂದು ಸ್ವಲ್ಪ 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 ಸ್ವಲ್ಪನೇ ಫೋಲ್ಡ್ ಮಾಡಿ ಇದನ್ನು ಚೆನ್ನಾಗಿ ಹಿಟ್ಟೆಲ್ಲ ಹಚ್ಚಕ್ಕೆ ಹೋಗಬಾರ್ದು. ಇದಕ್ಕೆ ಎಣ್ಣೆನೇ ಹಚ್ಬೇಕು ಮೇನ್. ಇದಕ್ಕೆ ಕೈಯಿಂದ ಪ್ರೆಸ್ ಮಾಡಿದ್ರೆ ಸಾಕು. ಸೊ ನೋಡಿ, ಈ ಥರ ಮಾಡಿದ ಮೇಲೆ ಒತ್ತಬೇಕು, ಒಂದು ಸೈಡ್ ಒತ್ತಿ ಈ ಥರ ರೌಂಡ್ ಮಾಡಿಕೊಂಡು ಇವಾಗ ನಾವು ಚೌಕಾಗಿ ಹಾಳಿ ತಗೋ ಅಂತಂದ್ನಲ್ಲ, ಆ ಹಾಳಿಯಲ್ಲಿ ಒಂದು ಮೂಲೆಯಲ್ಲಿ ಇದನ್ನ ಇಟ್ಟರೆ ಇನ್ನೊಂದು ಮೂಲೆ ಮೇಲೆ ಇದನ್ನು ಮುಚ್ಚೋದು. ಇದ್ರ ಮೇಲೆ ಎಣ್ಣೆ ಹಚ್ಚಬೇಕು. ಯಾವಾಗಲೂ ಎಣ್ಣೆ ಮೇನ್ ಇದಕ್ಕೆ. ಎಣ್ಣೆ ಹಚ್ಚಿ ಇವಾಗ ನಾನು ಮುಚ್ತೀನಿ ನೋಡ್ತಿರ್ಬೇಕು. ಒಂದು ಹಾಳಿನ ಫೋಲ್ಡ್ ಮಾಡಿದೆ ನಾನು. ಈ ಹಾಳಿನ ಫೋಲ್ಡ್ ಮಾಡಿ ಇದ್ರ ಮೇಲೆ ಜಸ್ಟ್ ಪ್ರೆಸ್ ಮಾಡೋಣ. ಪ್ರೆಸ್ ಮಾಡಿದರೆ ಸಾಕು, ಅದು ತಾನೇ ಹಿಗ್ಗುತ್ತಾ. ಮೈದಾ ಹಿಟ್ಟಾದರೆ ಇನ್ನೂ ಚೆನ್ನಾಗಿರುತ್ತೆ, ಮೈದಾ ಹಿಟ್ಟನ್ನು ಯೂಸ್ ಮಾಡ್ಕೋಬೋದು ನೀವು. ಸೊ ನಿಮಗೆ ಎಷ್ಟು ಅಗಲ ಬೇಕು, ಎಷ್ಟು ದಪ್ಪ ಬೇಕು ಅದ್ರ ಮೇಲೆ ಡಿಪೆಂಡು. ಸೊ ನೋಡ್ತಿರ್ಬೇಕು, ಫೈನಲಾಗಿ ಬರೀ ಕೈಯಿಂದ ಪ್ರೆಸ್ ಮಾಡಿದರೆ ಈ ಥರ ಆಯಿತು. ಎಲ್ಲಿ ದಪ್ಪ ಆಗುತ್ತೋ ಅಲ್ಲಿ ಮಾತ್ರ ಪ್ರೆಸ್ ಮಾಡಿ, ಜಾಸ್ತಿ ತಿಳುವದಲ್ಲಿ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ಹಂಚು ಕೂಡ ಕಾಯಕ್ಕೆ ಇಟ್ಟಿವಿ ನಾವು. ಹಂಚು ಚೆನ್ನಾಗಿ ಕಾಯ್ಬೇಕು ಮೊದಲು. ಹಂಚು ಚಲೋ ಕಾಯ್ತಂದ್ರೆ ಸ್ವಲ್ಪ ಹೋಳ್ಗೆ ಚಲೋ ಹೇಳ್ತಾವೆ ಅಂತ ಹೇಳ್ತೀವಿ. ಸೊ ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ, ಮತ್ತು ದಪ್ಪ ಜಾಸ್ತಿ ದಪ್ಪ ಬೇಡ. ಈ ಹಾಳಿನ ತೊಗೊಂಡ್ಬಿಡೋಣ ಇವಾಗ. ಸೊ ಈ ಹಾಳಿ ತಕ್ಕೊಂಡು ಯಾವಾಗಲೂ ಕೈಗೂ ಕೂಡ ಎಣ್ಣೆ ಹಚ್ಕೋಬೇಕು. ಇವಾಗ ಏನು ಮಾಡೋಣ, ಕೈಗೆ ಎಣ್ಣೆ ಹಚ್ಕೊಳ್ಳೋಣ. ಕೈಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಹಂಚಿಗೂ ಕೂಡ ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಚಿಮ್ಮಿಸಿದ್ರೆ ಸಾಕು, ಜಾಸ್ತಿ ಎಣ್ಣೆ ಬೇಕಿಲ್ಲ ಹಂಗೇನು. ಚಿಮ್ಮಿಸಿ ಇವಾಗ ನಾವು ಹೋಳಿಗೆ ಇತ್ತಲ್ಲ ಅದನ್ನು ಕರೆಕ್ಟಾಗಿ ತೊಗೊಂಡು ಹಂಚಿನ ಮೇಲೆ ಹಾಕಬೇಕು. ಅದೇ ಹೇಳ್ತಿದ್ದೀನಲ್ಲ, ಈ ಥರ ಆಗ್ಬಿಡುತ್ತೆ ನೋಡಿ. ಎಣ್ಣೆ ಎಷ್ಟು ಕೈಗೆ ಹಚ್ಕೋತೀವಿ ಅಷ್ಟು ಚೆನ್ನಾಗಿ ಹಾಕಕ್ಕೆ ಬರುತ್ತೆ. ಎಣ್ಣೆ ಕೈಗೆ ಹಚ್ಕೊಳ್ಳಲ್ಲ ಅಂದರೆ ಈ ಥರ ಆದಲ್ಲಿ ಏನೂ ಮಾಡೋಕ್ಕೆ ಹೋಗ್ಬೇಡಿ, ಸುಮ್ಮ ಬಿಟ್ಬಿಡಿ. ಒಂದು 5 ನಿಮಿಷ ಅದು ತಾನೇ ಒಂದು ಸೈಡು ಕರೆಕ್ಟಾಗಿ ಬೇಯಿಸಿದ ಮೇಲೆ ತಾನೇ ಇನ್ನೊಂದು ಸೈಡು ಹೊಳಸ್ತೀವಲ್ಲ, ಅವಾಗ ನೀಟಾಗಿ ಮಾಡ್ಕೋಬೋದು ನಾವು. ಸೊ ತಕ್ಕೊಂಡು ಅಂದರೆ ಸ್ವಲ್ಪ ಎಲ್ಲ ಕಡೆಯೂ ತಳ ಬಿಡಬೇಕದು, ಎಲ್ಲ ಕಡೆಯೂ ಕರೆಕ್ಟಾಗಿ ಬಿಡಿಸ್ಕೊಂಡು ತಕ್ಕೋಬೇಕು. ಬಿಟ್ಮೇಲೆ ನೋಡಿ ಈ ಥರ ಪ್ರೆಸ್ ಮಾಡ್ಕೊಂಬಿಟ್ರೆ ಕರೆಕ್ಟಾಗಿ ಹೋತು, ಅದ್ರಾಗ ಏನಿಲ್ಲ. ಸ್ವಲ್ಪ ಮಾಡುವಾಗೆಲ್ಲ ಫಸ್ಟ್ ಟೈಮ್ ಮಾಡುವಾಗ ಒಂದು ಸ್ವಲ್ಪ ಕೆಡುತ್ತಾ, ಏನು ಟೆನ್ಷನ್ ತೊಗೋಬೇಡ್ರಿ. ನಾನು ಇವಾಗ ಇವಾಗ ಕಲಿಯಾತ್ತೀನಿ, ಒಂದು 2-3 ಸಾರಿ ಮಾಡೀನಿ ಕಲ್ತ ಮೇಲೆ. ಸೊ ಈ ಥರ ಇದು ಬಬ್ಬಲ್ಸ್ ಬರುತ್ತಾ, ಮತ್ತು ಅಲ್ಲಲ್ಲಲ್ಲೇ ಉಬ್ಬುತ್ತಾ. ರೊಟ್ಟಿ ಹೆಂಗೆ ನಾವು ಪ್ರೆಸ್ ಮಾಡ್ತೀವಲ್ಲ ಹಂಗೆ ಇದನ್ನು ಮಾಡೋದು.
ಸೊ ಇದಕ್ಕೇನು ನೋಡಿ ತುಪ್ಪ ಗಿಪ್ಪ ಏನು ಹಾಕೋತಿಲ್ಲ, ಸುಮ್ಮ ಹಾಗೆ ಹಾಕೋತಿದ್ವಿ. ಎಷ್ಟು ಚೆನ್ನಾಗಿ ಬೇಯಿಸ್ತೀರಿ ಅದ್ರ ಮೇಲೆ ಡಿಪೆಂಡ್ ನೀವು. ಸೊ ಇದು ಬೇದ್ರೊಳಗೆ ನಾವು ಇನ್ನೊಂದು ಸೈಡು ಕೂಡ ರೆಡಿ ಮಾಡ್ಕೊಳ್ಳೋಣ. ಹಾಗೆ ಇದೇ ಥರ ಈ ಸೈಡ್ ಬೇಯಿಸೋದು, ಈ ಸೈಡ್ ಮಾಡೋದು. ಸೊ ನೋಡಿ ಚೆನ್ನಾಗಿ ಬೇಯಬೇಕಿದು. ಮತ್ತು ಗ್ಯಾಸ್ ಮೇಲೆ ಮಾಡೋದ್ರಿಂದ ಒಂದೇ ಮಿಡಲ್ ಅಷ್ಟೇ ಇರುತ್ತಲ್ಲ ನಮ್ಮ ಉರಿ, ಹಾಗಾಗಿ ಸ್ವಲ್ಪ ಮಿಡಲ್ನೇ ಬೇಯಿಸ್ಕೊಳಕ್ಕೆ ಟ್ರೈ ಮಾಡಿರಿ. ದಂಡಿ ಸ್ವಲ್ಪ ದಂಡಿ ದಪ್ಪ ಇರುತ್ತಲ್ಲ ಇದ್ರದ್ದು, ದಂಡಿ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಅದೇ ಒಂದು ಮೇನ್, ಮತ್ತೇನಿಲ್ಲ. ಸೊ ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಈಸಿ ಆಗುತ್ತಾ, ಕ್ವಿಕ್ ಆಗುತ್ತಾ. ಯಾವುದಾದ್ರೂ ಹಬ್ಬ ಇದ್ದರೆ, ಎಲ್ಲಾದರೂ ಹೊರಗಡೆ ಒನ್ ಡೇ ಟ್ರಿಪ್ ಹೋಗ್ತಿದ್ರೆ, ಅಂದರೆ ಒನ್ ಡೇ ಪಿಕ್ನಿಕ್ ಹೋಗ್ತಿದ್ರೆ ಈ ಚೆನ್ನಾಗಿರುತ್ತೆ ತಿನ್ನೋಕ್ಕೂ, ಕೈಯಲ್ಲಿ ಹಿಡ್ಕೊಂಡು ತಿನ್ಬೋದು, ಮಕ್ಕಳಿಗೂ ಕೊಡ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಟ್ರೈ ಮಾಡಿ, ಟ್ರೈ ಮಾಡಿ ಯಾವ ಥರ ಬಂದಿತ್ತು ಅಂತ ಕಮೆಂಟಲ್ಲೂ ಕೂಡ ತಿಳಿಸಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇವಾಗ ಹೊಸ್ದಾಗಿ ನೋಡ್ತಿದ್ರೆ ಈ ವಿಡಿಯೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕೂಡ ಪ್ರೆಸ್ ಮಾಡಿ, ಯಾಕಂದರೆ ನಾನು ಹೊಸ ವಿಡಿಯೋ ನಿಮಗೆ ಫಸ್ಟ್ ತಲುಪುತ್ತೆ. ಆ್ಯಂಡ್ ನೆಕ್ಸ್ಟು ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಕಮೆಂಟಲ್ಲಿ ಕೂಡ ತಿಳಿಸಿ. ಹಾಗೆ ಇನ್ನೊಂದು ಕೂಡ ನಾನು ಮಾಡ್ಕೊತಿದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ರೌಂಡ್ ಶೇಪೇ ಬರಬೇಕು ಅಂತ ಏನಿಲ್ಲ, ಯಾವುದು ನಿಮ್ಗೆ ಚೌಕನೂ ಮಾಡ್ಕೋಬೋದು. ಬಟ್ ಹೋಳಿಗೆ ಅಂತಂದರೆ ನಮ್ಮ ಮೈಂಡಲ್ಲಿ ಏನು ರೌಂಡ್. ಸೊ ಸ್ವಲ್ಪ ರೌಂಡ್ ಇದ್ದರೆ ಸಾಕು. ಅದೇನು ನನ್ನಂತೂ ಅಮೀಬಾನೇ ಆಗ್ತಾವು. ಸ್ವಲ್ಪ ಟೈಮ್ ಕೊಟ್ಟು ಪೇಷನ್ಸಿಂದ ಮಾಡಿದರೆ ರೌಂಡ್ ಆಗ್ತೈತಿ. ಇನ್ನೊಂದು ಕೂಡ ಮಾಡ್ಕೋತಿದ್ದೀನಿ. ಸ್ವಲ್ಪ ಕರೆಕ್ಟಾಗಿ ಎರಡು ಕಡೆ ಕರೆಕ್ಟಾಗಿ ಬೇಯಿಸಿದ ಮೇಲೇ ತೆಗೀರಿ. ಅಂದರೆ ಇಲ್ಲಾಂದ್ರೆ ನೋಡಿ ಈ ಥರ ಹತ್ಕೊಂಡ್ಬಿಡುತ್ತೆ. ಅಂದರೆ ಒಳಗೆ ನಾವು ಸಜ್ಜಕ ಹಾಕಿರ್ತೀವಲ್ಲ, ಅದು ಒಂದು ಸೈಡು, ಅಂದರೆ ಇಲ್ಲ ಹಿಟ್ಟು ಒಂದು ಸೈಡ್ ಆಗ್ಬಿಡುತ್ತೆ, ಅದು ಕಷ್ಟ. ಹಂಗಾದ್ರೆ ಸ್ವಲ್ಪ ಟೈಮ್ ಕೊಟ್ಟು ಸ್ಲೋ ಆಗಿ ಮಾಡಿ, ಚೆನ್ನಾಗಿ ಬರ್ತಾವು. ಇದ್ರ ಜೊತೆ ಬದ್ನೆಕಾಯಿ ಪಲ್ಯ ಇದ್ದರೆ ಅಂತೂ ಚೆನ್ನಾಗಿರುತ್ತೆ, ಇಲ್ಲ ಜಸ್ಟ್ ತುಪ್ಪ ಹಾಕೊಂಡು ತಿಂದರೂ ಚಲೋ ಇರುತ್ತೆ. ಒಂದು 2-3 ತಿನ್ನೋರು ಒಂದು 5-6 ತಿನ್ಬೋದು ಈ ಹೋಳ್ಗಿನ. ನಾರ್ಮಲ್ ಹೋಳ್ಗೆ ನಾವು ಕಡ್ಲೆ ಹಿಟ್ಟಿಂದು ಮಾಡ್ತೀವಲ್ಲ, ಆ ಹೋಳ್ಗೆ 3-4 2-3 ತಿನ್ನೋರು ನಾವು ಇದನ್ನು ಒಂದು 5-6 ತಿನ್ಬೋದು. ಸೊ ನೋಡ್ತಿರ್ಬೇಕು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀವು ಜಾಸ್ತಿ ಸ್ವೀಟ್ ತಿನ್ನೋರು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋಬೇಕು, ಇಲ್ಲ ಕಡಿಮೆ ತಿನ್ನೋರಾದರೆ ಓಕೆ, ಮಿಡಲ್ ಹಾಕ್ಕೊಳ್ಳಿ, ಅದರಲ್ಲೇನಿಲ್ಲ. ಸೊ ಫೈನಲಾಗಿ ನಮ್ಮ ಸಜ್ಜಕದ ಹೋಳಿಗೆ ರೆಡಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅನ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡಿ. Thank you, thank you for watching my video. Next ವಿಡಿಯೋದೊಂದಿಗೆ ಸಿಗ್ತೀನಿ.